ನನಗೆ ನಮ್ಮ ಸ್ನೇಹಿತರುಗಳು ಹೇಳ್ತಾರೆ, ಒಂದೇ ದಿವಸ ಎಲ್ಲ ಹೇಳ್ಬೇಡಿ, ಪಾಪ ಅವ್ರಿಗೂ ಹಿಂಸೆ ಬರೆಯೋಕೆ. ಇದು ದೊಡ್ಡ ಕರ್ಮಕಾಂಡ ಇದೆ ಕಸ ವಿಲೇವಾರಿಲಿ, ಎಷ್ಟು ಲೂಟಿಯಾಗಿದೆ, ಹೇಳರ್ ಕೇಳರ್ ಯಾರು. ನಾನು ಇವತ್ತಿನ ಮಾಧ್ಯಮದ ಸ್ನೇಹಿತರ ಮುಂದೆ ಕರ್ನಾಟಕ ರಾಜ್ಯದ ಜನತೆಗೆ ನಾನು ಮನವಿ ಮಾಡೋದು, ಈ ರಾಜ್ಯ ಸಂಪತ್ಭರಿತವಾದ ರಾಜ್ಯ. ನಾನು ಮಾಧ್ಯಮದ ಸ್ನೇಹಿತರಿಗೂ ಹೇಳ್ತೇನೆ, ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾನು 2 ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಎಸ್, ಈ ರೀತಿಯ ಆಡಳಿತ ನಡೆಸಲಿಲ್ಲ ನಾನು, ಇಂಥ ಆಡಳಿತ ನಡೆಸಲಿಲ್ಲ. ಇವತ್ತು ನಾನು ಇಷ್ಟು ಮಾತಾಡಬೇಕಾದ್ರೆ ತಪ್ಪು ತಿಳ್ಕೋಬೇಡಿ ಯಾರನ್ನು. ಆನ್ಲೈನ್ ಲಾಟ್ರಿ ಜೊತೆಗೆ ಎಲ್ಲ ಲಾಟ್ರಿ ಬಂದ್ ಮಾಡಿದೆ ನಾನು. ಯಾವುದೋ ನಿಮ್ಮ ತಮಿಳ್ನಾಡಿನ ಅದೆಂಥದ್ದು ಕಿಂಗು, ಲಾಟ್ರಿ ಕಿಂಗು ಎಂಥದ್ದು ಮಾರ್ಟಿನೋ ಎಂಥದ್ದು ಹೆಸರಲ್ವ? ಹಾಂ, ಮಾರ್ಟಿನ್ ಅಂತಲೂ ಯಾರೋ ಇರಬೇಕಲ್ವ? ಹಾಂ, ಅವರೇ ತಾನೇ ಈಗೆಲ್ಲ ಹಲವಾರು ಪಕ್ಷಗಳಿಗೆ 1000 ಕೋಟಿ, 1200 ಕೋಟಿ ಎಲೆಕ್ಷನ್ನ.
ಕ್ಯಾಪ್ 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 ಹಾಕೋಣ.
ಹಾಂ, ಅವತ್ತು ಎಷ್ಟು ನನಗೆ ಆಮಿಷ ಒಡ್ಡಿದರು. ಸಂಪಾದನೆ ಮಾಡೋಕ್ಕೂ ಒಂದು ಜೀವನದಲ್ಲಿ
ದುಡ್ಡು
ಒಂದು ಮಾರ್ಗದಲ್ಲಿ ಹೋಗಬೇಕು. ನಾನು ಅವತ್ತು ಮನಸ್ಸು ಮಾಡಿದರೆ ಆ ಬಡವರ ಜೊತೆ ಚೆಲ್ಲಾಟ ಆಡಿ, ಒಬ್ಬ ಬಂದ ಬೆಳಗ್ಗೆ 6 ಗಂಟೆಗೆ ಮನೆ ಮುಂದೆ ನಿಂತಿದ್ದ, 2 ಲಕ್ಷ ಆನ್ಲೈನ್ ಲಾಟ್ರಿ ವ್ಯಾಮೋಹಕ್ಕೆ ಒಳಗಾಗಿ ಸಾಲ ಮಾಡ್ಕೊಂಡಿದ್ದೀನಿ, ನೀವೇ ನನಗೆ ದಿಕ್ಕು, ನೀವೇನಾದ್ರು ಈ ಸಾಲ ತೀರಿಸ್ತಾ ಇದ್ದರೆ ನಮ್ಮ ಕುಟುಂಬ ಸೂಸೈಡ್ ಮಾಡ್ಕೊತೀನಿ ಅಂತ ಬಂದ.
ಮಾಡ್ಕೊಂಡವರು ಬಂದರು, ಅವ್ರ ಕುಟುಂಬದವರು.
ಅವತ್ತೇ ತೀರ್ಮಾನ ಮಾಡಿದೆ, ಆ ಆನ್ಲೈನ್ ಲಾಟ್ರಿ ಎಲ್ಲ ಲಾಟ್ರಿ ಸ್ಟಾಪ್ ಮಾಡಿದೆ. ಹೇಳ್ಬೋದು ನಿಮ್ಮ ಕಾಲದಲ್ಲಿ ಹಿಂಗೆ ಮಾಡ್ತಿದ್ರಾ ಅಂತ ಹೇಳಿ, ನಿರ್ಮಿತಿ ಕೇಂದ್ರ ಅದು ಇದು ಅಂತ. ನನ್ನ ಕಾಲದಲ್ಲಿ ಸಿದ್ದರಾಮಯ್ಯನವರೇ ಪ್ರತಿ ತಿಂಗಳು 30ನೇ ತಾರೀಕು ಈ ಕಾಂಟ್ರಾಕ್ಟರ್ಗಳಿಗೆ NOC payment release ಆಗೋದು, LOC ಪ್ರತಿ ತಿಂಗಳು 30ನೇ ತಾರೀಕು. ಯಾವ ಕಾಂಟ್ರಾಕ್ಟ್ರು ಮನೆ ತಗ ಬರ್ತಿರಲಿಲ್ಲ. ಸಾರ್ ನಮ್ದು ಇಷ್ಟು ಬಿಲ್ ಐತೆ ಸರ್, ದಯವಿಟ್ಟು ಹೇಳ್ಬಿಟ್ಟು ಕೊಡ್ತೀವಿ ಸರ್, ಯಾರೂ ಬರಲಿಲ್ಲ ನನ್ನ ಹತ್ರ. ಆ ರೀತಿ ಕೆಲಸ ಮಾಡ್ಕೊಂಬಂದಿದ್ದೀನಿ. ಇವತ್ತು ಅಲ್ಪ ಸ್ವಲ್ಪ ಗೌರವ ಉಳಿಸ್ಕೊಂಡು ಈ ನಾಡಿನ ಜನ ನನ್ನನ್ನು ಗುರುತಿಸಿದ್ರೆ, ಆ 20 ತಿಂಗಳ ಆಡಳಿತ ಗುರುತಿಸಿದ್ರೆ, ಇಲ್ಲಿ ಹೇಳದ್ನಲ್ಲ ಈಗ ನಿಮಗೆ ಕಸದ್ದು ಅದು ಒಂದು ಭಾಗ.
ಅದು 30 ವರ್ಷಕ್ಕೆ ಲೀಸ್ದು ಪ್ಲ್ಯಾನ್ ಮಾಡಿದ್ರಲ್ಲ, ಈಗ 3,000 ರೂಪಾಯಿ ಇಳಿಸ 6,000 ಫಿಕ್ಸ್ ಮಾಡಿದ್ದು. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ನೀವು ಎಷ್ಟೆಷ್ಟು ಆಯ್ತದೆ ಅಂತೇಳಿ. ಆಮೇಲೆ ಮುಂದೆಲ್ಲ ಕೊಡ್ತೀನಿ ಡೀಟೇಲು. ಪಾಪ ಯಾರೋ ಬಂದ ನನಗೆ, ಈಗ ಇಲ್ಲಿ ಯಾರೋ ಪ್ರಾಮಾಣಿಕವಾಗಿ ಇಷ್ಟು ವರ್ಷಗಳನ್ನ ಮಾಡ್ಕೊಂಬಂದಿಲ್ಲ, ಒಂದು ವಾರಡೋ 2 ವಾರ ತಗೊಂಡು ಹೆಂಗೋ ಅವನಿಗೆ ಅಲ್ಲಿ ಯಾರಾದರೂ ತೊಂದರೆ ಇದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋನು. ಇಲ್ಲಿ ಹಬ್ಬ, ಇಲ್ಲಿ ಬೆಂಗಳೂರಲ್ಲಿ ಕಸ ಎತ್ತದ್ರಲ್ಲಿ
ಹೊಸ
2 ದಿವಸ ಒಂದು 2 ಟ್ರಿಪ್ಪು ಪ್ರತಿದಿನ ಇದು ಸುಳ್ಳು ಲೆಕ್ಕ ತೋರಿಸ್ಕೊಂಡ್ರೆ
ಗೋಲ್ಡ್ ಮೈನ್,
ಕೆಲವರಲ್ಲಿ ಕೆಲಸ ಮಾಡೋರು ಹೇಳೋದು
ಗೋಲ್ಡ್ ಮೈನ್.
ಪ್ರತಿ ತಿಂಗಳು 4 ಲಕ್ಷ 5 ಲಕ್ಷ ಮನೆ ತಗ ಬರ್ತದೆ ಅಂತಾರೆ ಬೆಂಗಳೂರಿನಲ್ಲಿ ಆ್ಯಾವ್ರೇಜು. ಅದು ದೊಡ್ಡ ಇತಿಹಾಸ ಇದೆ, ಇರಲಿ. ಆದರೆ ಈಗಂತೂ ಬಿಡಿ, ಏನು ಹೇಳೋರು ಕೇಳೋರು ಯಾರೂ ಇಲ್ಲ. ಒಬ್ಬ ಗೋರಿ ಮಹಮ್ಮದ್ದು, ಇನ್ನೊಬ್ಬ ಗಜನಿ ಮಹಮ್ಮದ್ದು, ಮತ್ತೊಬ್ಬ ಮಲ್ಲಿಕಾ ಕಪೂರು. ಮಲ್ಲಿಕಾ ಕಪೂರು
ಅದ್ಯಾರು?
ಇಂಥರ ವಿಧಾನಸೌಧ ಮೂರನೇ ಮಾಡಿಲ್ ಕೂತ್ಕೊಂಡು ಈ ರಾಜ್ಯ ಹಿಂಗೆ ಲೂಟಿ ಮಾಡ್ಕೊಂಡು ಹೋದ್ರೆ ಏನಾಗಬೇಕದು ಈ ರಾಜ್ಯದ ಪರಿಸ್ಥಿತಿ ಅಂತ ನಾನು ಮೊನ್ನೆ ಬಜೆಟ್ದು ನೋಡಿದೆ ಬ್ರದರ್. ಬಜೆಟ್ ಕತೆ, ಮನೆ ಪಾರ್ಕಿಂಗ್ ಸ್ಥಳಕ್ಕೆ ಚದರಡಿ ಲೆಕ್ಕದಲ್ಲಿ ತೆರಿಗೆ ಅಂತೆ. ಮನೆ ಮುಂದೆ ನಿಮ್ಮ ವೆಹಿಕಲ್ ಮೋಟ್ರ್ ಬೈಕ್ನೋ ಕಾರ್ನ ಪಾರ್ಕ್ ಮಾಡೋಕ್ಕೆ ಅದಕ್ಕೂ ನೀವು ತೆರಿಗೆ ಕಟ್ಟಬೇಕು ಅಂದರೆ ಈ ನಾಡಿನ ಜನ ನೀವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಈಗ ಈ ಬಜೆಟಲ್ಲಿ ನಿಮ್ಮ ಮನೆ ಕಾಂಪೌಂಡ್ಗೆ ಕಾರ್ ನಿಲ್ಲಿಸ್ಕೊಂಡಿದ್ರು ಇಷ್ಟು ತೆರಿಗೆ ಹಾಕ್ತೀವಿ ಅಂತ ಅಂದ್ಬಿಟ್ಟು ಈಗಾಗಲೇ ಘೋಷಣೆ ಮಾಡಿಬಿಟ್ಟವ್ರೆ.
ಯಾಕೆ ತೆರಿಗೆ ಹಾಕದ?
ನೀವು ಸ್ವಲ್ಪ ಇದೆಲ್ಲ ಎಚ್ಚರಿಕೆಯಿಂದ ಮುಂದೆ ಹೋರಾಟ ಸರಿಪಡಿಸ್ಕೊಳ್ಳದೆ ಹೋದರೆ ಕೊನೆಗೆ ನಿಮ್ಮ ಬೆಡ್ರೂಮ್ ತಕೋ ಬರ್ತಾರೆ ಟ್ಯಾಕ್ಸ್ ಹಾಕಬೇಕು ಅಂತ. ನಿಮ್ಮ ಮನೇಲಿ ಕಟ್ಟಿರೋ ನಿಮ್ಮ ಬೆಡ್ರೂಮ್ ಉಪಯೋಗ ಮಾಡ್ಕೋಬೇಕಾದ್ರೂ ಇದಕ್ಕೂ ಟ್ಯಾಕ್ಸ್ ಕಟ್ಟಿ ಅಂತಾರೆ.
ಎಷ್ಟೊತ್ತು ಮಲಗಿದ್ರು ಅಂತ, ಎಷ್ಟೊತ್ತು ಮಲಗಿದ್ರಿ ಅಂತ.
ಹಾಂ, ಇದು ಈ ಸರ್ಕಾರ. ಇದು ಓ ಯಾರೂ ಮಾಡದೇ ಇರೋ ಸರ್ಕಾರ. ಕೇಂದ್ರ ಸರ್ಕಾರದವ್ರು ನಮಗೆ ದುಡ್ಡು ಕೊಡ್ತಾ ಇಲ್ಲ, ಅದಕ್ಕಿದೆಲ್ಲ ಪರಿಸ್ಥಿತಿ. ಆಯ್ತಪ್ಪ, ಪಾಪ ಗ್ಯಾರಂಟಿ ಸ್ಕೀಮ್ ತಂದಿದ್ದೀರಿ, ಆ ಬಡವ್ರನ್ನ ಉದ್ಧಾರ ಮಾಡ್ತಾ ಇದ್ದೀರಿ, ಅಭಿನಂದಿಸ್ತೀನಿ ನಿಮ್ಮನ್ನ. ನನ್ನ ಅಭಿನಂದನೆ ಇದೆ ನಿಮಗೆ. ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತಾ ಇರೋದಕ್ಕೆ ನಾನು ಏನು ಅಸೂಯೆ ಇಲ್ಲ. ಇನ್ನೂ 2,000 ಜಾಸ್ತಿ ಮಾಡಿ, ಇನ್ನೂ 2,000 ಜಾಸ್ತಿ ಮಾಡಿ, ನಂದದೇನು ತಕರಾರಿಲ್ಲ.
ಈ ಥರ.